ಜೊತೆ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದಂಥ ponnanna ಅವರು ಇರುವಂಥದ್ದು, ಶಾಸಕರು ಕೂಡ ಆಗಿರುವಂಥದ್ದು. ಸರ್, ಇಡೀ ಎಪಿಸೋಡಲ್ಲಿ ತಾವು ಇದ್ರಿ, ರಾಜ್ಯಪಾಲರು ನಿರಾಕರಣೆ ಮಾಡೋದು, ಅದಾದ ಸಿ ಎಂ ಮೀಟಿಂಗು, ನಂತರ ನೀವು ಮನವೊಲಿಸುವುದು ಎಲ್ಲ ಇತ್ತು. ರಾಜ್ಯಪಾಲರು ಇದು ಮಾಡಿದ್ದು ಎಷ್ಟು ಮಟ್ಟಿಗೆ ಸರಿ ಅಂತ ಅನ್ಸುತ್ತೆ?
ಸರಿಯಲ್ಲ, ಇದು ತೀವ್ರವಾಗಿ ಸಂವಿಧಾನಕ್ಕೆ ಅಗೌರವವನ್ನು ತೋರಿಸಿದ್ದಾರೆ, ಸಂವಿಧಾನವನ್ನು ಗಾಳಿಗೆ ತೂರಿದ್ದಾರೆ, ಅಸಂವಿಧಾನಿಕವಾಗಿ ನಡ್ಕೊಂಡಿದ್ದಾರೆ. ಮತ್ತು ನಮ್ಮ ಸಭೆ ವಿಧಾನಸಭೆಯಲ್ಲಿ ಇರುವಂಥ ಪಾರ್ಲಿಮೆಂಟ್ರಿ ಪ್ರಾಕ್ಟೀಸಸ್ ಏನಿದೆ ಅದನ್ನು ಇವತ್ತು ಸಂಪೂರ್ಣವಾಗಿ ಅವರು ಧ್ವಂಸ ಮಾಡಿದ್ದಾರೆ. ಇದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇದು ಖಂಡಿತವಾಗಿ ಇದಾಗಬಾರ್ದಿತ್ತು. ಇದಾಗಿರುವಂಥದ್ದು ನಿಜವಾಗ್ಲೂ ಇವತ್ತು ಒಂದು ಸಂವಿಧಾನಿಕ ಪ್ರಜಾಪ್ರಭುತ್ವಕ್ಕೆ ಸವಾಲಾಗಿ ನಿಂತಿದೆ.
ಓಕೆ, ಇದು ಮೊದಲ ಬಾರಿ ರಾಜ್ಯದಲ್ಲಿ ಇತಿಹಾಸದಲ್ಲಿ ಈ ರೀತಿ ಆಗಿರುವಂಥದ್ದು. ಕಾನೂನು ಹೋರಾಟ ಏನಾದರೂ ಕೂಡ ಹೇಳ್ತಾರೆ, ಮುಖ್ಯಮಂತ್ರಿಗಳು ಯೋಚನೆ ಮಾಡ್ತೀವಿ ಅಂತ ಹೇಳಿದ್ರು. ಕಾನೂನು ಹೋರಾಟ ಆಪ್ಷನ್ ಇದೆಯಾ ಅಥವಾ ಯಾವ ರೀತಿ ಸರ್ ನಿಮ್ಮ ಅಭಿಪ್ರಾಯ?
ಈಗ ಕಾನೂನಿನ ಹೋರಾಟ ನಮ್ಮ ಪ್ರಶ್ನೆ ನಮ್ಮ ಮುಂದೆ ಇಲ್ಲ. ನಮ್ಮ ಮುಂದೆ ಇರುವಂಥದ್ದು ಈ ಥರ ಇವರು ನಡ್ಕೊಂಡಿದ್ದಾರೆ, ಇದರ ಬಗ್ಗೆ ಚರ್ಚೆ ಆಗಲಿ, ಇದರ ಬಗ್ಗೆ ತೀರ್ಮಾನಗಳಾಗಬೇಕು. ಮತ್ತು ಇದು ಮುಂದೆ ಈ ಥರ ಆಗಬಾರ್ದು, ಅದಕ್ಕೆ ಸರಿಯಾದಂಥ ಕ್ರಮವನ್ನು ತಗೋಬೇಕು.
ಹೌದು
ಮತ್ತು ಯಾರು ರಾಜ್ಯಪಾಲರನ್ನು ನೇಮಕ ಮಾಡ್ತಾರೆ ಅವರು ರಾಜ್ಯಪಾಲರ ನಡೆಯನ್ನು ನಿರ್ಧಾರ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಹೌದು,
ರಾಜ್ಯಪಾಲರ ನಡೆ ಸಂವಿಧಾನಿಕವಾಗಿರಬೇಕು, ಸಂವಿಧಾನ ಅಡಿಯಲ್ಲೇ ಇರಬೇಕು. ಅದರಿಂದ ಈ ರೀತಿಯಾದಂಥ ಅತಿ ಉನ್ನತ ಮಟ್ಟದ ಸ್ಥಾನಗಳನ್ನು
ನೇಮಕ ಮಾಡ
ಗೌರವದಿಂದ ನಡು ನಡ್ಕೋಬೇಕು ಅವರು. ಯಾರು ರಾಜ್ಯಪಾಲರು ಇರ್ತಾರೆ, ವಿಧಾನಸಭೆ ಸಭಾಧ್ಯಕ್ಷರು ಇರ್ತಾರೆ, ಇದೆಲ್ಲ ಭಾಳ ಶ್ರೇಷ್ಠವಾದಂಥ ಸಾಂವಿಧಾನಿಕ ಸ್ಥಾನಗಳು, ಅದಕ್ಕೆ ಗೌರವ ತರುವಂತೆ ನಡ್ಕೋಬೇಕು.
ಈಗ ಟೆಕ್ನಿಕಲ್ ಆಗಿ ಭಾಷಣ ಈಗ ಟೇಬಲ್ ಆಗಿರುವಂಥದ್ದು ಸರ್. ಈಗ
ಹೌದು, ಈಗ ಅವರು ಮೊದಲನೇ ಪ್ಯಾರನ್ನು ಓದಿದ್ದಾರೆ, ಕೊನೆಯದನ್ನು ಓದಿದ್ದಾರೆ. ಆದ್ದರಿಂದ deemed to have been read and accepted. ಅದಕ್ಕೆ ಇವತ್ತು ಇಟ್ಟಿದ್ದಾರೆ, ಟೇಬಲ್ ಮಾಡಿ ವಿಧಾನಸಭೆಯ ಸೆಕ್ರೆಟ್ರಿ ಅವರು ಅದನ್ನು ಈಗಾಗಲೇ ಮಂಡನೆಗೆ ಇಟ್ಟಿದ್ದಾರೆ. ಅದರ ಬಗ್ಗೆ ಚರ್ಚೆ ಆಗಬೇಕು. ನಾಳೆ ಮೋಷನ್ ಆಫ್ ಥ್ಯಾಂಕ್ಸ್ನ, ಅಂದರೆ ಅವರ ಭಾಷಣಕ್ಕೆ ವಂದನಾ ನಡೆ, ಅದನ್ನು ಮೋಷನ್ ಆಫ್ ಥ್ಯಾಂಕ್ಸ್ನ ನಾವು ಮೂವ್ ಮಾಡ್ತೀವಿ.
ವಂದನಾತ್ಮಕ ವಂದನ ವಂದನೆ ನಡೆ.
ಅದ ನಂತರ ಚರ್ಚೆ ಆಗಬೇಕು. ಮತ್ತು ಮುಖ್ಯಮಂತ್ರಿಗಳು ಕೊನೆಯದಾಗಿ ಮಾತಾಡಿ ನಾವು ತೀರ್ಮಾನಗಳೇನಾಗುತ್ತೆ ವಿಧಾನಸಭೆಯಲ್ಲಿ ನೋಡಿ.
ನೀವು ರಾಜ್ಯಪಾಲರ ನಡವಳಿಕೆ ಮತ್ತು ಅವರ ಒಂದು ವಿಚಾರ ಸಂಬಂಧ ಮಾತಾಡ್ತಾರೆ. ತಮಿಳುನಾಡು ಸಿ ಎಂ ಒಂದು ಹೇಳಿದ್ರು, ಒಂದು ಬಹಳ ಪ್ರಮುಖ ಈ ವಿಚಾರ ಆದ ನಂತರ ಅಲ್ಲೂ ಕೂಡ ರಾಜ್ಯಪಾಲರು ಭಾಷಣ ಮಾಡುವಂತಹ ಪ್ರವೃತ್ತಿ ಅಥವಾ ಆ ಒಂದು ಪ್ರಸಂಗ ಬೇಕಾ, ಆ ಒಂದು ಅಂಶ ಬೇಕಾ ಅಂತ ಕೂಡ ಪ್ರಮುಖ ಪ್ರಶ್ನೆ. ನಿಮ್ದೇನು ಹೇಳ್ತೀರಾ? ರಾಜ್ಯಪಾಲರು ಜಂಟಿ ಭಾಷಣ ಉದ್ದೇಶ ಮಾಡುವಂಥ ಅಗತ್ಯತೆ ಇದೆಯಾ? ಅಂದ್ರೆ ಇವೆಲ್ಲವೂ ಕೂಡ ಸಂಘರ್ಷಕ್ಕೆ ಕಾರಣ ಆಗುತ್ತೆ ಹಿನ್ನೆಲೆಯಲ್ಲಿ.
ನೋಡಿ, ರಾಜ್ಯಪಾಲರ ಹುದ್ದೆ ಮತ್ತು ಅದಕ್ಕೆ ಕೊಡಬೇಕಾಗಿರುವಂಥ ಅಧಿಕಾರದ ಬಗ್ಗೆ ಸಂವಿಧಾನವನ್ನು ಚರ್ಚೆ ಆದಂಥ ಸಂದರ್ಭದಲ್ಲಿ, ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಚರ್ಚೆ ಆದಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ಅಧಿಕಾರವನ್ನು ಅಂದರೆ you cannot have two swords in one scabbard ಅಂತ ಹೇಳಿದ್ರು. ಅಂದರೆ ಎರಡು ಕತ್ತಿಗಳು ಒಂದೇ ಕಡೆ ಇಡೋಕ್ಕೆ ಸಾಧ್ಯ ಆಗಲ್ಲ. ಅದರಿಂದ Governor must only be a stamp. ಏನು ಸರ್ಕಾರಗಳು ತೀರ್ಮಾನ ಮಾಡ್ತಾರೆ, ಗೌರ್ಮೆಂಟ್ನ ಮುಖ್ಯಮಂತ್ರಿಗಳು ಮತ್ತು ಸಂಪುಟ ಸಭೆ ನಡೆಸಬೇಕು, ಇವರು ಅದಕ್ಕೆ ಅಂಗೀಕಾರವನ್ನು ಕೊಡಬೇಕು ಅಂತ ಹೇಳುವಂಥದ್ದೇ ನಮ್ಮ ಸಂವಿಧಾನದ ಕಾನೂನು.
ಕಾನೂನಲ್ಲಿ
ಇಲ್ಲಾಂದರೆ ಯಾವ ಆಯ್ಕೆ ಆಗದೆ ಬಂದಿರುವಂಥವ್ರು ಆಯ್ಕೆ ಆಗಿರೋರಿಗಿಂತ ಮೇಲ್ ಕೂರೋದಕ್ಕೆ ಸಾಧ್ಯ ಆಗ್ತದಾ? ಜನರ ಆಯ್ಕೆ ಅದೇ ಪ್ರಜಾಪ್ರಭುತ್ವ. ಜನರ ಆಯ್ಕೆ ಯಾರು? ಆರು ಸರ್ಕಾರದಲ್ಲಿ ಆಗಿರುವಂಥ ಮುಖ್ಯಮಂತ್ರಿಗಳಿರ್ತಾರೆ, ಸಂಪುಟ ಸಭೆಯಲ್ಲಿರುವಂಥ ಸಚಿವರು ಇರ್ತಾರೆ, ವಿಧಾನಸಭೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಶಾಸಕರು ಇರ್ತಾರೆ. ಈಗ ಅವರ ಆಡಳಿತವನ್ನು ಮೀರಿ ನೇಮಕಾತಿ ಆಗಿರುವಂಥ ರಾಜ್ಯಪಾಲರು ನಡೆಸೋದು ಸಾಧ್ಯನಾ? ಅದು ಸಂವಿಧಾನಿಕವಾಗಿರ್ಲಿಕ್ಕೆ ಸಾಧ್ಯ ಇದೆಯಾ? ಅದರಿಂದ ಭಾಳ ಸ್ಪಷ್ಟ ಇದೆ. ಅದರಿಂದ ಇವರ ಅಧಿಕಾರವನ್ನು ಎಷ್ಟು ಸೀಮಿತವಾಗಿ ಕೊಡಬೇಕು ಅಷ್ಟು ಕೊಟ್ಟಿದ್ದಾರೆ. ರಾಜ್ಯಪಾಲರು ಇರಬೇಕಾ ಬೇಡವಾ ಅಂತ ಹೇಳುವಂಥದ್ದು ಅದು ಭಾಳ ದೊಡ್ಡ ಚರ್ಚೆ.
ಭಾಷಣ ಮಾಡುವಂತ ಸಂದರ್ಭ, ಭಾಷಣ ಮಾಡುವಂಥದ್ದು ಬೇಕಾ ಅಂತ ಇದೆಯಲ್ಲ, ಅದನ್ನು
ಈಗ ಸಂವಿಧಾನದಲ್ಲಿ ಇದೆಯಲ್ಲ, ಸಂವಿಧಾನವನ್ನು ತಿದ್ದಬೇಕು ಅದಕ್ಕೋಸ್ಕರ. ಆದರೆ ಪ್ರಶ್ನೆ ಅದಲ್ಲ, ಅದಕ್ಕಿಂತ ದೊಡ್ಡ ಪ್ರಶ್ನೆ ಯಾರು ಇಂಥ ಉನ್ನತ ದೊಡ್ಡ ಸ್ಥಾನಗಳನ್ನು ಅಲಂಕರಿಸ್ತಾರೆ ಅವರು ಸಂವಿಧಾನಕ್ಕೆ ಗೌರವವನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು.
ಅದು ಅವಶ್ಯಕತೆ ಇದೆಯಾ? ಹಾ,
ಇಲ್ಲಾಂದರೆ ಯಾ ಎಷ್ಟೇ ಶ್ರೇಷ್ಠವಾಗಿರಲಿ ಸಂವಿಧಾನ, ಅದನ್ನು ದುರ್ಬಳಕೆ ಮಾಡುವಂಥವ್ರು ವ್ಯಕ್ತಿಗಳು ಬಂದುಬಿಟ್ರೆ ಯಾವ ಸ್ಥಾನಕ್ಕೂ ಗೌರವ ಉಳಿಯೋದು
ಕ್ಯಾಬಿನೆಟ್ ನಿರ್ಣಯವನ್ನು ಅವರು ಭಾಷಣವನ್ನು, ಕ್ಯಾಬಿನೆಟ್ ನಿರ್ಣಯ, ಆ ಭಾಷಣ ಬದಲಾವಣೆ ಮಾಡಬೇಕು ಅಂತ ಹೇಳುವಂತ ಹಕ್ಕು ಆ ಸಂವಿಧಾನದಲ್ಲಿ ಇದೆಯಾ ಅಥವಾ ಆ ಒಂದು ರಾಜ್ಯಪಾಲರಿಗೆ ಇದೆಯಾ?
ಅಲ್ಲ. ಬದಲಾವಣೆ ಮಾಡಬೇಕು ಅಂತ ಹೇಳುವಂಥ ಚರ್ಚೆ ನಡೆಸ್ಬೋದು, ನಮಗೂ ಹೇಳ್ಬೋದು.
ಹ್ಮ್
ನಾವು ಕೂಡ ಏನು ಹೇಳಿದ್ದೀವಿ ಅಂತ ಹೇಳಿದ್ರೆ, ಸಣ್ಣ ಪುಟ್ಟ ಏನಾದ್ರು ವ್ಯತ್ಯಾಸಗಳಿದ್ದರೆ ಸರಿಪಡಿಸ್ಕೋಬೇಕಾದ್ರೆ ಅದನ್ನು ಮಾಡ್ಲಿಕ್ಕೆ ನಾವು ತಯಾರಾಗಿದ್ದೀವಿ ಅಂತ. ಎಲ್ಲವನ್ನು ತೆಗೆದಾಕ್ಬಿಡಿ, ಇದೇ ರೀತಿ ಮಾತಾಡಿ, ನಾನೇ ಬರ್ಕೊಡ್ತೀನಿ, ಅದಕ್ಕೆ ಅವಕಾಶ ಇಲ್ಲ.
ಹ್ಮ್ ನಾನು ಎಕ್ಸಾಕ್ಟ್ ರಾಜ್ಯಪಾಲರು ಏನು ಹೇಳಿ ಸರ್, ಎಷ್ಟು ಪ್ಯಾರ ತೆಗಿಬೇಕಂತ ಹೇಳಿದ್ರು?
ಅದೇ ಪ್ಯಾರಾಗ್ರಾಫ್ ಎರಡರಿಂದ ಹನ್ನೊಂದರವರೆಗೂ ತೆಗೆದುಬಿಡಿ ಅಂತ ಇದ್ದಾರೆ. ಅದರಲ್ಲಿ ನಾವು ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ಸು, ಮನ್ರೇಗಾ ವಿಚಾರದಲ್ಲಿ ನಮಗಾಗಿರುವಂಥ ಅನ್ಯಾಯ ಇದೆಲ್ಲವನ್ನು ಸ್ಪಷ್ಟಪಡಿಸಿ.
ponnanna ಹೇಳಿಕೆ, ಅವ್ರು ಹೇಳ್ತಾ ಇರುವಂಥದ್ದು ರಾಜ್ಯಪಾಲರ ಅಧಿಕಾರ ಸಂಬಂಧಪಟ್ಟಂತೆ ಏನಿದೆಯಲ್ಲ ಅದನ್ನು ಕೂಡ ಪ್ರಶ್ನೆ ಮಾಡಿರುವಂಥದ್ದು. ಜೊತೆಗೆ ಚುನಾಯಿತ ಪ್ರತಿನಿಧಿಗಳಿಗಿಂತ ಅಥವಾ ಚುನಾಯಿತ ಸರ್ಕಾರಕ್ಕಿಂತ ಮೇಲಿನವರಲ್ಲ ರಾಜ್ಯಪಾಲರು, ಅವರು ತಮ್ಮ ಇತಿಮಿತಿಯನ್ನು ಅಥವಾ ಅಧಿಕಾರನ ಅರ್ಥ ಮಾಡ್ಕೊಳ್ಬೇಕು. ಮತ್ತು ಜೊತೆಗೆ ರಾಜ್ಯಪಾಲರು ನಿನ್ನೆ ಏನನ್ನ ಹೇಳಿದ್ರು ಸ ಭೇಟಿ ಮಾಡಿದ ಸಂದರ್ಭದಲ್ಲಿ ಅಂತ ಬಹಳ ಸ್ಪಷ್ಟವಾಗಿ ಹೇಳಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.